ರೋಟರಿ ಕ್ಲಬ್ ಕುಂದಾಪುರ ಸೌತ್ ಇದರ ನೂತನ ಪದಾಧಿಕಾರಿಗಳ ಪದಪ್ರದಾನ ಸಮಾರಂಭವು ಕುಂದಾಪುರದ ರಾಧಾಬಾಯಿ ವೆಂಕಟರಮಣ ಪ್ರಭು ರಂಗಮಂದಿರದಲ್ಲಿ ಜುಲೈ 10ರ ಗುರುವಾರದಂದು ಚಂಡೆ ವಾದನದೊಂದಿಗೆ ಬಹಳ ಅದ್ದೂರಿಯಾಗಿ ಜರುಗಿತು. ರೊಟೇರಿಯನ್ ಡಾಕ್ಟರ್ ಆದರ್ಶ್ ಹೆಬ್ಬಾರ್ರವರು ನೂತನ ಪದಾಧಿಕಾರಿಗಳನ್ನು ವೇದಿಕೆಗೆ ಆಹ್ವಾನಿಸುವ ಮೂಲಕ ಕಾರ್ಯಕ್ರಮ ಆರಂಭಗೊಂಡಿತು. ರೊಟೇರಿಯನ್ ಶ್ರೀನಿವಾಸ್ ಶೇಟ್ ಪ್ರಾರ್ಥಿಸಿ, ನಿರ್ಗಮಿತ ಅಧ್ಯಕ್ಷ ರೊಟೇರಿಯನ್ ಜುಡಿತ್ ಮೆಂಡೋನ್ಸಾರವರು ಸರ್ವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ ತರುವಾಯ ರೊಟೇರಿಯನ್ ಭರತ್ ಶೆಟ್ಟಿಯವರು ಕಳೆದ ಸಾಲಿನ ರೋಟರಿ ವಾರ್ಷಿಕ ವರದಿಯನ್ನು ಸಲ್ಲಿಸಿದರು.
ವಿವಿಧ ವೃತ್ತಿಯಲ್ಲಿ ಸಾಧನೆಗೈದಿರುವಂತ ಸಮಾಜದ ಸಾಧಕರನ್ನ ಹುಡುಕಿ, ಅದರಲ್ಲೂ ವಿಶೇಷವಾಗಿ 66 ಸಾಧಕರನ್ನ ವೃತ್ತಿ ಸೇವೆಯ ಅಡಿಯಲ್ಲಿ ಗುರುತಿಸಿದ್ದೇವೆ. ಹಾಗೆ ಕಮ್ಯುನಿಟಿ ಸರ್ವಿಸ್, ಇಡೀ ವರ್ಷ 58 ಕಮ್ಯುನಿಟಿ ಸರ್ವಿಸಸ್ ಅನ್ನ ನಡೆಸಿಕೊಡಲಾಗಿತ್ತು. ಅದರಲ್ಲೂ ಹೆಜ್ಜೆ ಗುರುತಿನ ಪ್ರಾಜೆಕ್ಟ್ಗಳು ಅಂತ ನಿಮ್ಮ ಮುಂದೆ ಹೇಳುವುದಾದ್ರೆ, ಬಡ ಮಹಿಳೆಗೆ ಸುಮಾರು 7 ಲಕ್ಷ ರೂಪಾಯಿ ವೆಚ್ಚದ ಒಂದು ಮನೆಯನ್ನ ಕಟ್ಟಿಕೊಟ್ಟಿದ್ದೇವೆ ನಮ್ಮ ಕುಂದಾಪುರ ರೋಟರಿ ಕ್ಲಬ್ ಸೌತ್ನ ಪರವಾಗಿ. ಕ್ಯಾನ್ಸರ್ ತಪಾಸಣಾ ಶಿಬಿರವನ್ನು ನಡೆಸಿದ್ದೇವೆ, ನೇತ್ರ ತಪಾಸಣಾ ಶಿಬಿರವನ್ನು ನಡೆಸಿದ್ದೇವೆ, ದಂತ ಚಿಕಿತ್ಸಾ ಶಿಬಿರವನ್ನು ನಡೆಸಿದ್ದೇವೆ, ರಕ್ಷಾ ಸುರಕ್ಷತಾ ಜಾಥಾ ಮತ್ತು ಶಿಬಿರ, ಕೃಷಿ ವಿಚಾರ ಸಂಕಿರಣ.
2025-26ನೇ ಸಾಲಿಗೆ ನೂತನ ಅಧ್ಯಕ್ಷರಾಗಿ ರೊಟೇರಿಯನ್ ಸಚಿನ್ ನಕ್ಕತ್ತಾಯರವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಶ್ರೀಯುತ ಸಚಿನ್ ನಕ್ಕತ್ತಾಯ ಮೂಲತಃ ಕುಂದಾಪುರದವರು. ಬ್ರಹ್ಮಾವರದ Little Rock Indian School, Poornaprajna College Udupi ಮತ್ತು ಮಣಿಪಾಲ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಶಿಕ್ಷಣ ಪಡೆದು ತಮ್ಮದೇ ಕುಟುಂಬದ ಮ್ಯಾಂಗಳೂರ್ ಟೈಲ್ಸ್ ಲಿಮಿಟೆಡ್ ಎಂಬ ವ್ಯವಹಾರವನ್ನು ನಿರ್ವಹಿಸುತ್ತಿದ್ದಾರೆ. ಸಾಮಾಜಿಕ ಸೇವೆಯ ಸದುದ್ದೇಶದಿಂದ 1996ರಲ್ಲಿ ರೋಟರಿ ಕ್ಲಬ್ ಸೇರಿ ಅಲ್ಲಿ ವಿವಿಧ ಸ್ಥಾನಗಳನ್ನಲಂಕರಿಸಿ ಸೇವೆ ಸಲ್ಲಿಸಿದ ಇವರು ಕುಂದೇಶ್ವರ ಯುವಜನ ಸಭಾ ಮತ್ತು ಗಣೇಶೋತ್ಸವ ಸಮಿತಿ ಇದರ ಅಧ್ಯಕ್ಷರಾಗಿಯೂ ತಮ್ಮನ್ನು ತಾವು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. 2025-26ನೇ ಸಾಲಿಗೆ ನೂತನ ಕಾರ್ಯದರ್ಶಿಯಾಗಿ ರೊಟೇರಿಯನ್ ಜೆರಾಲ್ಡ್ ಕ್ರಾಸ್ತ ಅವಿರೋಧವಾಗಿ ಆಯ್ಕೆಗೊಂಡರು. ರೊಟೇರಿಯನ್ PDG Abhinandan ಶೆಟ್ಟಿಯವರು ನೂತನ ಅಧ್ಯಕ್ಷರು ಮತ್ತು ನೂತನ ಕಾರ್ಯದರ್ಶಿಯವರಿಗೆ ಪದಗ್ರಹಣ ಮಾಡಿ ಶುಭ ಹಾರೈಸಿದರು. ನಂತರ ನೂತನ ಅಧ್ಯಕ್ಷರು ನೂತನ ಪದಾಧಿಕಾರಿಗಳನ್ನು ಪರಿಚಯಿಸಿ ತಮ್ಮ ಅಧಿಕಾರ ಸ್ವೀಕರಿತ ಭಾಷಣ ಮಾಡಿದರು.
ಮಿತ್ರರೇ, ರೋಟರಿಯಲ್ಲಿ ನನ್ನ ಪಯಣ ಬಹಳ ಅದ್ಭುತವಾದದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ತಂದೆ ಪಾಸ್ಟ್ AG ಆಗಿ ರೋಟರಿಯಲ್ಲಿ ಆಕ್ಟಿವ್ಲಿ ಇನ್ವಾಲ್ವ್ ಆಗಿದ್ರು. ಸೊ ಅದಕ್ಕೆ ನಂಗೊಂದು ಆನೆಟ್ ಆಗಿ ನಮ್ಮ ರೋಟರಿ ಕ್ಲಬ್ನ ಬಹಳ ಹತ್ರದಿಂದ ನೋಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ಆ ರೋಟ್ರಾಕ್ಟ್ ಮೂವ್ಮೆಂಟ್ ಅಲ್ಲಿ ನನಗೆ ಬಹಳಷ್ಟು ಬೆಳಿಲಿಕ್ಕೆ ಅವಕಾಶ ಸಿಕ್ತು. ನನಗೆ ಅಭಿಯಣ್ಣ ಮತ್ತೆ ನಮ್ಮ ರಮಾನಂದಣ್ಣವರ ಒಂದು ಮಾರ್ಗದರ್ಶನದಿಂದ ನನಗೆ DRR ಆಗ್ಲಿಕ್ಕೆ ಅವಕಾಶ ಸಿಕ್ತು.
ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಉಡುಪಿ ಎಸ್ಡಿಎಂ ಆಯುರ್ವೇದ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರದ ಉಪ ಪ್ರಾಂಶುಪಾಲ ಪ್ರೊಫೆಸರ್ ಡಾಕ್ಟರ್ ನಿರಂಜನ್ ಎ ರಾವ್ ಉಪಸ್ಥಿತರಿದ್ದರು. ರೊಟೇರಿಯನ್ ರಮಾನಂದ ಕಾರಂತರು ಮುಖ್ಯ ಅತಿಥಿಯವರ ಪರಿಚಯ ಭಾಷಣ ಮಾಡಿದ ಬಳಿಕ ಮುಖ್ಯ ಅತಿಥಿ ಶ್ರೀ ನಿರಂಜನ್ ರಾವ್ ಮಾತನಾಡಿ ನೂತನ ಪದಾಧಿಕಾರಿಗಳೆಲ್ಲರಿಗೂ ಶುಭ ಹಾರೈಸಿದರು. ಯಾವುದು ಸಮಾಜಕ್ಕೆ ಒಳಿತೋ ಅದಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಶ್ರಮಿಸಬೇಕು ಎಂಬ ಧ್ಯೇಯವಾಕ್ಯದೊಂದಿಗೆ ಸಾಮಾಜಿಕ ಪ್ರಗತಿಗಾಗಿ ಐಕ್ಯತೆ ಎಂಬ ಬಗ್ಗೆ ಅವರು ಮಾತನಾಡಿದರು.
ಯಾರು ಬದುಕಲ್ಲಿ ಅಡೆತಡೆಗಳನ್ನು ಎದುರಿಸ್ತಾರೋ ಅವರು ಆ ಸಮಸ್ಯೆಯನ್ನು ಸುಲಭವಾಗಿ ಪರಿಹಾರ ಮಾಡ್ತಾ ಬರ್ತಾರೆ. ಹಾಗೆ ಯಾವುದೇ ಸಮಸ್ಯೆ ಬಂದರೂ ಚಾಲೆಂಜಸ್ ಅಂತ ಏನು ಹೇಳ್ತೇವೋ ನಾವು ಅದನ್ನು ಆಕ್ಸೆಪ್ಟ್ ಮಾಡಬೇಕು. We should be open for such challenges. ಎಲ್ಲ ಚಾಲೆಂಜ್ಗಳಿಗೂ ಉತ್ತರ ಸಿಗ್ತದೆ ಅಂತ ಸಚಿನ್ ಒಂದು ಮಾತು ಹೇಳಿದರು. ಇವತ್ತು ಗುರು ಪೂರ್ಣಿಮೆ ಅಂತ. ಹೌದು, it's a very auspicious day. ಮನುಷ್ಯನನ್ನು ಕೊನೆಯವರೆಗೂ ಉಳಿಸುವುದು ಯಾವುದಂದ್ರೆ ಜ್ಞಾನ ಮಾತ್ರ. 10,000 ವರ್ಷದ ಹಿಂದೆ ಹೇಳಿದ್ದು ಅದನ್ನೇ.
ನೂತನ ಅಧ್ಯಕ್ಷ ರೊಟೇರಿಯನ್ ಸಚಿನ್ ನಕ್ಕತ್ತಾಯರವರು ಮುಖ್ಯ ಅತಿಥಿಯವರಿಗೆ ಸ್ಮರಣಿಕೆ ನೀಡಿ ಗೌರವ ಸಲ್ಲಿಸಿದ ನಂತರ ಕಾರ್ಯಕ್ರಮದ ವಿಶೇಷ ಅಂಗವಾಗಿ ರೋಟರಿ ವತಿಯಿಂದ ರೊಟೇರಿಯನ್ ನಂದನಾಯಕ್ರವರ ಮುಖೇನ ಚೈತನ್ಯ ವಿಶೇಷಚೇತನ ಮಕ್ಕಳ ಶಾಲೆಗೆ ದೇಣಿಗೆ ನೀಡುವ ಕಾರ್ಯ ನಡೆಯಿತು. ರೋಟರಿ ಕ್ಲಬ್ನ ಜಾಸ್ಮಿನ್ ಹೆಸರಿನ ಬುಲೆಟಿನ್ ಒಂದನ್ನು ಸಹ ಈ ಸಂದರ್ಭದಲ್ಲಿಯೇ ಬಿಡುಗಡೆಗೊಳಿಸಲಾಯಿತು. Assistant governor Rotarian I Narayan ಹಾಗೂ ವಲಯ 1ರ ವಲಯ ಸೇನಾನಿ ರೊಟೇರಿಯನ್ ಕೌಶಿಕ್ ಎಡಿಯಾಳ್ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ನೂತನ ಕಾರ್ಯದರ್ಶಿ ರೊಟೇರಿಯನ್ ಜೆರಾಲ್ಡ್ ಕ್ರಾಸ್ತರವರ ಧನ್ಯವಾದ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ನವಿರಾಗಿ ಸಂಪನ್ನವಾಯಿತು.